ಪರಮಾತ್ಮನ ಹೆಚ್ಚಿನವ ಅಂತ ಹೇಳಿ ಸಾಕ ಬೇಕಾದ್ರ ಹೋಗ, ಸಾಕಾದ್ರ ಬಾರ.
ಹಾ, ನಿನಗಂತಿನ ಗರತಿ ಸಾಕುದೇ ಕುಯ್ಯು ತೂಕ ಮಾಡಿಕೋ ಹೋಗ್ತಾನೆ ಹಿಡ್ಕೋ ಒತ್ತಿ.
ಹಾ ಹಾ ಆದ್ರ
ಹಾ, ಪ್ರಪಂಚ ಬೇಕಂತಂದ್ರೆ ಆ ಕಡೆ ಹೋಗು, ಪಾರಮಾರ್ಥ ಬೇಕಂದ್ರೆ ಈ ಕಡೆ ಬಾ.
ಹಾ ಯಾರ ಹೋಗವ್ರ ಬರವ್ರ ನಾವ್ ಅಲ್ಲೋ ಬಾಗಪ್ಪಜ್ಜ, ಹೋಗವ ಬರವ ನೀ, ನಿನಗೆ ಯಾವ್ದು ಬೇಕು ನೀ ಚಾಯ್ಸ್.
ಹಾ ಹಾ ನೀ
ಜಾಣ ಬಸವ ನೋಡದ ಒಂದ ಕವತೋಕ,
ಒಂದ ಕವತೂಕ
ನಿನ್ನ ಮಕ್ಕಳಿಗೆ ಕೊಡ ಮೂಲ ಕಾರಣಕ.
ಕಾರಣಕ
ಏ ನಾಲ್ವರಿಗೆ ಕೊಟ್ಟರ ನಾಟಕ,
ನಾಟಕದ ಕಿಸುವೆ
ಏ ನಿರಾಧಾರ ಏರಿಸಿ ಹೂರಣ ಮುಂದ ಕಾರಣ.
ಪೂರಣಕ ಮುಂದ ಕಾರಣಕ
ಮಕ್ಕಳಿಗೆ ಕೊಡದಲ್ಲೆಂದ ಧಿಕ್ಕರಿಸಿ ನಿಂತ ಮೋನಿ, ಆಗ ಮೂಳ ಬಸವಂದ ತಪ್ಪಿತ ದೇಕ.
ತಪ್ಪಿತ ದಿಕ್ಕ
ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧಕ್ಕ, ಬಸವ ಹಲ್ಲೋ ಕಿಸೋದ ನಿತ್ತ ಮದ್ಯಕ.
ಯುದ್ಧಕ ಮಧ್ಯಕ
ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ,
ಒಂದು
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದ ಸೃಷ್ಟಿ ಮಾಡೋದಕ.
ಇದ್ದುದಕ ಸೃಷ್ಟಿ ಮಾಡೋದಕ
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ.
ಆಯ್ತು ಓದೋದಕ
ಭುವನೇಶ್ವರಿಯಿಂದ ಭೂಮಿಯಾಗ ಬಸವನ ಪೌರುಷ ಹೇಳ ಬ್ಯಾಡ ತಿಕ್ಕ, ಅದರ ಬಗ್ಗೆ ನಿನಗ ತಿಳಿಸುವೆ ಚ್ವಕ್ಕ.
ಹೇಳಬ್ಯಾಡ ತಿಳಿಸುವೆ
ಬಿಡು ಗೋಲಿಯಾಡು ಹುಡಗಟಲ್ಯಾಕ ಲ್ಯಾಕ.
ಹುಡಗಾಟಲ್ಯಾಕ
ಏ ಓತಿಯ ಕಟ್ಟಿನ ಓಟ ಬೇಲಿಯ ತನಕಾಲು, ಏ ಓಡ್ಯಾಡಿ ಮುರ್ಕೊಂಡ್ಯೋ ನೆನ ಬಿದ್ದಿತ್ತ ಬ್ಯಾಣಕ.
ನಿನ್ನ ಸೊಣಕ ಬಿದ್ದಿತ್ತ ಬ್ಯಾಣಕ
ಭಕ್ತ ಬಸವ ಶಕ್ತಿಯಿಂದ ಮುಕ್ತ ಹೊಂದಿ
ಮುಕ್ತಿ ಹಂದಿದಾನ ಹೋಚ ಕೇಳ ಹುಚ್ಚ ಹೋಚ ನೋಡಿ ಬೇಡ
ಹೆಚ್ಚೇತಿನವ್ರಂಗ ನೋಡಿ ಬ್ಯಾಡ ಪೇಚ. ವೆಚ್ಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ ಆಯ್ತ,
ಜ್ಞಾನ ಆಯ್ತು ಸ್ವಚ್ಛ ಕೆಲ ಸ್ವಚ್ಛ ಸ್ವಚ್ಛ
ಆ ಜ್ಞಾನ ಹೆಂಗ ಆಗತದ ಹ್ಯಾಚ.
ಆದಿತು ಯಾಚಾಗೆ
ಧರೆಯೋಳು ಮೆರೆಯುವ ಹಿರೇ ಸಾವ ಶಿವಯೋಗಿ ಸದ್ಗುರವಿನ ಪೀಠ. ದಸ್ತಗೀರ ಮಾಡಿದಾರ ಅಲ್ಲಿ ಊಟ. ಕಂದ ವಿದ್ಯೆಯ ತೆಳ ಎಂಜಲ ತಾಟ.
ಆದಿಶಕ್ತಿ
ಅಂದ್ರ ಅಂತಾರ.
ತೀರ್ಣಂತ ತಿಂದಿಯೋ ಏಟ.
ಹಾ, ಕ್ಯಾಲಿ ಏನ್ ಹೇಳ್ಯಾರ ನೋಡ್ರಿಪ್ಪ.
ಏನ್ ಹೇಳ್ತಾರು?
ಹಾ, ಹೇಳತ್ತೇರಿ ಪರಮಾತ್ಮನ ಹೆಚ್ಚಿನ ಅಂತ ಹೇಳಿ ಸಾಕ ಬೇಕಾದ್ರ ಹೋಗ, ಸಾಕಾದ್ರ ಬಾರ.
ಹಾ, ನಿನಗಂತಿನ ಗರತಿ ಸಾಕುದೇ ಕುಯ್ಯು ತೂಕ ಮಾಡಿಕೋ ಹೋಗ್ತಾನೆ ಹಿಡ್ಕೋ ಒತ್ತಿ.
ಹಾ ಹಾ ಆದ್ರ
ಹಾ, ಪ್ರಪಂಚ ಬೇಕಂತಂದ್ರೆ ಆ ಕಡೆ ಹೋಗು, ಪಾರಮಾರ್ಥ ಬೇಕಂದ್ರೆ ಈ ಕಡೆ ಬಾ.
ಹಾ ಯಾರ ಹೋಗವ್ರ ಬರವ್ರ ನಾವ್ ಅಲ್ಲೋ ಬಾಗಪ್ಪಜ್ಜ.
ಹಾ ಹಾ
ಹೋಗವ ಬರವ ನೀ, ನಿನಗೆ ಯಾವ್ದು ಬೇಕು ನೀ ಚಾಯ್ಸ್ ಮಾಡ್ಕೋ.
ನೀ ಹಾ
ಏನ ಪ್ರಪಂಚ ಬೇಕೋ ಏನ ಪಾರಮಾರ್ಥ ಬೇಕೋ?
ಪ್ರಪಂಚನೂ ಬೇಕಲ್ಲ,
ಪ್ರಪಂಚ ಮಾಡಿ ಪಾರಮಾರ್ಥ ಆಗತೈತ್ರಿ.
ಮೊದಲು ಪ್ರಪಂಚ ಮಾಡ್ಬೇಕು.
ಈಗ ಒಬ್ಬಗ ಮುಕ್ತಿ ಆಗಬೇಕಾದ್ರೆ ಮೊದಲ ಹೆಣ್ತಿನ ಮಾಡ್ಕೋಬೇಕ, ಆಕಿ ಸಂಗಟ ಪ್ರಪಂಚ ಮಾಡ್ಬೇಕ.
ಹಾ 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 ಹೌದು,
ಪ್ರಪಂಚ ಮಾಡಿದ ಬಳಕ ಪಾರಮಾರ್ಥ ಆಗ್ತೈತಿ.
ಆಮೇಲೆ ಅದು ನೆಲಕ್ತೈತಿ.
ಡೈರೆಕ್ಟ್ ಹೋಗಿನ ಕ್ಯಾಮಿ ಅರ್ಬಿ ಹಾಕೊಂಡು
ಹಾ
ಪರಶುರಾಮ್ ಕಕ್ಕ ಅವರು ಹಾದಿಮನಿ ಸಾನ್ವಿ ರೋಡಿಗೆ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದ್ರ ತುಂಬಾ ಬರೆಗಿದ್ದೀನಿ. ಅದಕ್ಕೆಪ್ಪ ಪ್ರಪಂಚ ಮಾಡ್ಬೇಕಾದ್ರೂ ಇಲ್ಲೇ ಬರ್ಬೇಕ, ಪಾರಮಾರ್ಥ ಕಾಣಬೇಕಾದ್ರೂ ನನ್ನ ಕಟ್ಕೋಬೇಕ.
ನಡೀಲಿ. ಹಾ ಹಾ
ಶಕ್ತಿಯಿಂದ ಸದ್ಗತಿ, ಸತಿಯಿಂದ ಸದ್ಗತಿ ಐತಿ.
ಹಾ ಹಂಗ ಹೇಳ್ತಾರು.
ಯಾದಕ್ಕ ಆಕಿನ ಮಾಡ್ಕೊಂಡಾಗನ ನಿನಗ ಪಾರಮಾರ್ಥ ಐತಿ.
ಹಾ ಶಕ್ತಿ ಅದಿನ ಶಕ್ತಿಯ ಬಿಟ್ಟ ನಿನ್ನ ವ್ಯಕ್ತಿ ನಡೆಯುವುದಿಲ್ಲ, ಭಕ್ತಿ ಮಾಡಿಸಿಕೊರೋ ಅಕ್ಕಿನ ಮುಕ್ತಿ ಮೂಲ ಸ್ಥಾನ.
ಹೌದು ಹೌದಲ್ಲ?
ಅಲ್ಲಿ ಹೋದ್ರ ಮುಕ್ತಿ.
ಮುಕ್ತಿ ಸಿಗಬೇಕಾದ್ರೂ ಶಕ್ತಿ ಬೇಕ.
ಹಾ ಏನ
ಅದಕ್ಕೆ ಈಗ ಏನ್ ಹೇಳ್ತಾರಿ? ತಾಯಿ ಹೌದು ಜಗನ್ ಮಾಯಿ ಹೌದು, ಬಾಟಿ ಬುಣಾದಿ ನಿರಾಕಾರಕ ನೀರಲಂಬ ಹೌದು.
ಎಲ್ಲದಕ್ಕೂ ಆಕಿನ ಹೌದು. ಹಾ ಮೊದಲು ನಿರಾಕಾರದಾಗ ಇದ್ದಾಗನೂ ಆಕಿನ,
ನಿರಾಕಾರದಾಗ ಇದ್ದಕ್ಕಿನೂ ಆಕಿನ, ಆದಿ ಒಳಗ ಆದಿ ಆದಕಿನೂ ಆಕಿನ, ಅನಾದಿ ಆದಕಿನೂ ಆಕಿನ, ಆದಿ ಅನಾದಿ ಮಾಡಿ ಆಕಾರಕ್ಕೆ ಬಂದ ಬಣ್ಣ ಕೊಟ್ಟ ನಿತ್ತಕ್ಕಿನೂ ಆಕಿನ.
ಆದಿನೂ ಆಕಿನ. ಹಾ ಎಲ್ಲ ಆಕಿದ ತಲೆ.
ನಡೀಲಿ. ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ ಬಾಟಿ ಬುಣಾದಿ ನಿರಾಕಾರ ನಿರಲಂಬ ಹವದೋ, ತಾಯಿ ಹವದೋ ಜಗನ್ ಮಾಯಿ ಹವ.
ಹವದು ಜಗನ್ಮಾಯಿ ಹವದು ಬಡ್ಡಿ ಬುನಾದಿ ನಿರಾಕಾರಕ ಹೌದು, ತಾಯಿ ಹೌದು ಜಾಗನ್ ಮಾಯಿ ಹೌದು.
ತಾಯಿ ಹವದೋ ಜಗನ್ ಮಾಯಿ ಹವದೋ ಕಾಕ, ತಾಯಿ ಹವದೋ ನಿನಗ ಅವ್ವ ಹವದೋ. ಬಡ್ಡಿ ಬುಣದಿ ನಿರಾಕಾರಕ ನಿರಲಂಬ ಹವ
ಹೌದು, ತಾಯಿ ಹೌದು ಜಾಗನ್ ಮಾಯಿ ಹೌದು. ಅದೇ ಬುನಾದಿ ನಿರಾಕಾರಕ ನಿರಲಂಬ ಹೌದು, ತಾಯಿ ಹೌದು ಜಾಗನ್ ಮಾಯಿ ಹೌದು.
ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ. ಬೈಲ ಭಯಂಕರದ ಚಿಕಾಡಿ ಬೈಲವಾಣಿ ಹವ
ತಾಯಿ ಹೌದು ಜಾಗನ್ ಮಾಯಿ ಹೌದು. ಬಡ್ಡೆ ಬನದಿ ನಿರಾಕಾರಕ ನಿರಲಂಬ ಹೌದು, ತಾಯಿ ಹೌದು ಜಾಗನ್ ಮಾಯಿ ಹೌದು.
ಅಂಗದೋಳು ಲಿಂಗ ಹೌದೋ ತುಂಗಭದ್ರ ಗಂಗಾ ಹೌದೋ, ಅಂಗದೋಳು ಲಿಂಗ ಹೌದೋ ತುಂಗಭದ್ರ ಗಂಗಾ ಹೌದೋ. ಮಾವೀರ ಭಕ್ತಿಗೆ ಮುಕ್ತಾಗಿ ಹವದೋ ತಾಯಿ
ತಾಯಿ ಹೌದು ಜಾಗನ್ ಮಾಯಿ ಹೌದು. ಬಡ್ಡೆ ಬನದಿ ನಿರಾಕಾರಕ ನಿರಲಂಬ ಹೌದು, ತಾಯಿ ಹೌದು ಜಾಗನ್ ಮಾಯಿ ಹೌದು.
ತಾಯಿ ಹವದೋ ಜಗನ್ ಮಾಯಿ ಹವದೋ. ಬಾಟೆ ಬುಣದಿ ನಿರಾಕಾರಕ ನಿರಲಂಬ ಹವದೋ
ತಾಯಿ ಹೌದು ಜಾಗನ್ ಮಾಯಿ ಹೌದು. ಬಡ್ಡೆ ಬುನದಿ ನಿರಾಕಾರಕ ನಿರಲಂಬ ಹೌದು, ತಾಯಿ ಹೌದು ಜಾಗನ್ ಮಾಯಿ ಹೌದು.
ಮೋಹದಲ್ಲಿ ಮಗಳ ಹೌದೋ ಮದನದಲ್ಲಿ ಸತಿಯಳು ಹೌದೋ, ಮೋಹದಲ್ಲಿ ಮಗಳ ಹೌದೋ ಮದನದಲ್ಲಿ ಸತಿಯಳು ಹೌದೋ. ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದೋ
ತಾಯಿ ಹೌದು ಜಾಗನ್ ಮಾಯಿ ಹೌದು. ಬಡ್ಡೆ ಬುನದಿ ನಿರಾಕಾರಕ ನಿರಲಂಬ ಹೌದು, ತಾಯಿ ಹೌದು ಜಾಗನ್ ಮಾಯಿ ಹೌದು.
ಗುರು ಸಿದ್ರಂಬೈರಿಯ ಹೌದು, ಕವಿ ಅಪ್ಪಣ ಕವಿಗಳ ಹೌದು. ಗುರು ಸಿದ್ರಂಬೈರಿಯ ಹೌದು, ಕವಿ ಅಪ್ಪಣ ಕವಿಗಳ ಹೌದು. ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹೌದು, ತಾಯಿ ಹೌದು.
ಜಾಗ ಮಾಯಿ ಹವದು ಇದೇ ಬುನದಿ ನಿರಾಕಾರ ನೀರಲಂಬ ಹೌದು, ತಾಯಿ ಹವದು ಜಾಗ ಮಾಯಿ ಹವದು.
ತಾಯಿ ಹವದೋ ಜಗ ಮಾಯಿ ಹವದೋ ತಮ್ಮ ಪಾಟಿ ಬುಣದೆ ನಿರಾಕಾರ ನಿರಲಂಬ ಹವ ತಾಯಿ ಹವದೋ ಜಗ ಮಾಯಿ ಹವದೋ.
ಬುನದಿ ನಿರಾಕಾರ ಹೌದು, ತಾಯಿ ಹವದು.
ಆ.